ಹನಿ ನೀರಾವರಿ ಪದ್ಧತಿಯಲ್ಲಿ ಸಂಶೋಧನೆ ಹಂತದಲ್ಲಿರುವಂತಹ ಕಬ್ಬು ಬೆಳೆದು ಅಧಿಕ ಇಳುವರಿಯ ಸಾಧನೆಯನ್ನ ಮಾಜಿ ಸೈನಿಕ ಮಾಡಿದ್ದಾರೆ. ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಗೊಳಸಂಗಿ ಗ್ರಾಮದಲ್ಲಿ ಮಾಜಿ ಸೈನಿಕ ನಾರಾಯಣ್ ಸಾಳುಂಕೆ ಎಂಬುವರು ಕೇವಲ ಮೂರು ವರ್ಷದಲ್ಲಿ ಕಬ್ಬು ಬೆಳೆಯಲ್ಲಿ ಅನುಕರಣೀಯ ಸಾಧನೆಯನ್ನ ಮಾಡಿದ್ದಾರೆ. ಭಾರತೀಯ ಸೇನೆಯ ಮರಾಠ ರೆಜಿಮೆಂಟ್ ಸೇರಿ ಜಮ್ಮು ಕಾಶ್ಮೀರದಲ್ಲಿ ಒಂಬತ್ತು ವರ್ಷ, ಗುಜರಾತ್, ಅರುಣಾಚಲ ಪ್ರದೇಶ್ ಹಾಗೂ ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ಸೇರಿದಂತೆ ಹದಿನೇಳು ವರ್ಷಗಳ ಕಾಲ ದೇಶ ಸೇವೆಯನ್ನ ಮಾಡಿ ನಿವೃತ್ತಿಯಾದರು. ಬಳಿಕ ತಮಗೆ ಪಿತ್ರಾರ್ಜಿತವಾಗಿದ್ದಂಥ ಬಂದಿದ್ದಂಥ ಹನ್ನೊಂದು ಎಕರೆ ಜಮೀನಿನಲ್ಲಿ ಸಾಂಪ್ರದಾಯಿಕ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಈ ಹಂತದಲ್ಲಿ ತಮ್ಮ ಸುತ್ತಲಿನ ರೈತರು ಕಬ್ಬು ಬೆಳೆಯುವುದನ್ನು ಕಂಡು ತಾವು ಕೂಡ ಕಬ್ಬು ಬೆಳೆಯಲು ಮುಂದಾದರು. ಆದರೆ ಸಾಮಾನ್ಯವಾಗಿ ಕಬ್ಬು ಬೆಳೆಯುವಲ್ಲಿ ರೈತರು ಮಾಡ್ತಾ ಇರುವಂತಹ ತಪ್ಪುಗಳನ್ನ ಅಧ್ಯಯನ ಮಾಡಿ ಸುಧಾರಿತ ತಾಂತ್ರಿಕತೆ ಅಳವಡಿಕೆಗೆ ಮುಂದಾದರು. ಈ ಸಾಲಿನಲ್ಲಿ ಸಾಲಿನಿಂದ ಸಾಲಿಗೆ ಏಳು ಅಡಿ, ಸಸಿಯಿಂದ ಸಸಿಗೆ ಒಂದು ಅಡಿ ಅಂತರದಲ್ಲಿ ನಾಟಿಯನ್ನ ಮಾಡಿದ್ರು. ಬಳಿಕ ನಿಯಮಿತವಾಗಿ ಪ್ರತಿದಿನ ಮೂವತ್ತು ಸಾವಿರ ಲೀಟರ್ ನೀರನ್ನ ಪೂರೈಸಿದ್ರು. ಪ್ರತಿದಿನಕ್ಕೆ ಐದು ಎಕರೆಗೆ ಐದು ಕೆಜಿಯಂತೆ ಇಪ್ಪತ್ತು ಕೆಜಿ ಗೊಬ್ಬರ ಹಾಗೂ ಪ್ರತಿ ವರ್ಷ ಪ್ರತಿ ತಿಂಗಳಿಗೊಮ್ಮೆ ಒಮ್ಮೆ ನಿಗದಿ ಮಾಡಿದಂತಹ ಪ್ರಮಾಣದಲ್ಲಿ ಲಘು ಪೋಷಕಾಂಶಗಳನ್ನ ಡ್ರಿಪ್ ಮೂಲಕವೇ ಪೂರೈಸಿದ್ರು. ಇದರಿಂದಾಗಿ ಇತರೆ ರೈತರಿಗಿಂತ ಕಡಿಮೆ ಶ್ರಮ, ಮಿತ ನೀರು, ಕನಿಷ್ಠ ಪ್ರಮಾಣದ ಗೊಬ್ಬರ ಬಳಸುವ ತಂತ್ರಜ್ಞಾನದ ನಾರಾಯಣ್ ಅವರು ಪರಿಶ್ರಮ ಫಲ ನೀಡಿದೆ. ಮೊದಲ ವರ್ಷ ನೂರ ಏಳು ಟನ್, ಎರಡನೇ ವರ್ಷ ನೂರ ಹನ್ನೆರಡು ಟನ್, ಹಾಗೆ ಇದೀಗ ಮೂರನೇ ಬೆಳೆಯಾಗಿ ನೂರ ಇಪ್ಪತ್ತು ಟನ್ ಇಳುವರಿಯನ್ನ ಮಾಡಿದ್ದಾರೆ. ವಿಶಿಷ್ಟ ತಾಂತ್ರಿಕತೆಯಿಂದಾಗಿ ಅಧಿಕ ಇಳುವರಿಯ ಕಬ್ಬು ಬೆಳೆದಂತಹ ಪ್ರಗತಿಪರ ರೈತ ನಾರಾಯಣ್ ಸಾಳುಂಕೆ ಇತರೆ ರೈತರಿಗೆ ಮಾದರಿಯಾಗಿದ್ದು, ಇನ್ನುಳಿದ ರೈತರ ಸಹಿತ ಈ ತರಹದ ವಿಶಿಷ್ಟವಾದಂತಹ ಪದ್ಧತಿಯ ಮೂಲಕ ಕಬ್ಬು ಬೆಳೆದು ಲಾಭವನ್ನು ಪಡೆದುಕೊಳ್ಳಲಿ ಅಂತ ಹೇಳಿದ್ದಾರೆ. ನಾರಾಯಣ್ ಸಾಳುಂಕೆ ಅವರ ತೋಟಕ್ಕೆ ಕೃಷಿ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ರು ಮತ್ತು ರೈತರು ಕೂಡ ಭಾಗಿಯಾಗಿದ್ರು. ವರದಿ ಬಂದೇನವಾಜ್ ಕೋಳೆ.
ಈಗ ಅಷ್ಟು ಚಪಟಾಗ್ಯದಲ್ರಿ, ಒಳಗೆ ಹಾಕೊಂಡ್ರೆ ನೀರು ಫೋರ್ಸ್ ಹೋಗದಲ್ರಿ.
ಹಾಂ ಸರ್. ಸರ್ ಎರಡು ಕೆ ಜಿ ಪ್ರೆಷರ್ಗೆ ಅದಲ್ರಿ, ಟೈರ್ ಟ್ರಕ್ ನಿಂತರೂ ಎಬ್ಬಿಸ್ತದ್ರಿ. ಈಗ ನಾ ಅದು ಮಾಡು ವರ್ಕ್ ಮಾಡುವತ್ನ ನೋಡಿ ಸರ್, ಚಪ್ಪಟ್ ಆಗೋದು, ಸ್ವಲ್ಪ
ಇದು ಏನ್ ಆಗಂಗಿಲ್ಲ ಸರ್.
ನಡೀರಿ.
ಹರಿಯೋದು, ಸ್ವಲ್ಪ ಡ್ಯಾಮೇಜ್ ಬರೋದು. ಅಟ್ಟಕ್ಕೆ ನಾವು ಇದು ಮಾಡಿದ್ರೆ ತಿಳಿರಿ ಸರ್, ದೊಡ್ಡ ಭೂಮಿ ಒಳಗೆ ಹಾಕೋತ್ನಾಗ ಅದಲ್ರಿ, ಟಪ್ ಚಪ್ಪಟ್ ಹಿಂಗಾಗಿ ಕಟ್ ಆಗಿರ್ಬಾರ್ದು ಸರ್. ಕಟ್ ಆಗಿತ್ತ ತಿಳಿರೆ
ನೀರು ನೀರು ಮತ್ತು ಸೋರ್ ಬಿಡ್ತದೆ.
ಏ ಏನು ಆಗಲ್ಲ ಸರ್.
ಏಮಮ್ಮ ಫೋನ್ ಸರ್.
ಪೈಪ್ ಇಪ್ಪತ್ತಾರು ಐತಿ.
ಇಪ್ಪತ್ತಾರು ಗಣಿಕ್ ಇಪ್ಪತ್ತಾರು ಗಣಿಕ್ ಸರ್.
ಇನ್ನೂ ಎಷ್ಟು ಗಂಟೆ ಆಗ್ಬೋದು ಸರ್ ಇದು ಕಟಾವು ಮಾಡೋದು?
ಸರ್ ಇದು ಮೂವತ್ತೈದು ಗಂಟೆ ತನಕ ಆಗ್ತದೆ ರೀ. ಬರ್ರಿ ಅವರ ವಿಜ್ಞಾನಿಗಳು ಬಂದು ಎಲ್ಲ ಸ್ಟಡಿ ಮಾಡ್ಕೊಂಡು ಶಿವಾನಂದ ಪಾಟೀಲ್ ಸಾಹೇಬ್ರು ಅದಲ್ರಿ, ಮೊನ್ನೆ ಅಲ್ಲಿಂದ ಮೀಟಿಂಗ್ ಮುಗಿಸಿದ್ರಲ್ಲ, ಈಗೆಲ್ಲ ರಿಸರ್ಚ್ ಮಾಡ್ಸಕತ್ಯಾರ ಇದ್ರ ಬಗ್ಗೆ. ಎಷ್ಟು ಹಾಕಿದ್ರು ಅದು ವ್ಯಾಲಿಡ್ ಅದು, ನಿನ್ ವ್ಯಾಲಿಡ್ ಅದು ಹಾಕಿದ್ದು ಗೊಬ್ಬರ ಆ ಕಬ್ಬಿನೊಳಗದ್ಲ ನಾವು ಹಾಕಿದ್ದು ಕಂಟೆಂಟ್ಸ್ ಯಾವ್ದು ಇಷ್ಟ ಹೆಚ್ಚಾಗ್ಯದನು ಎಲ್ಲಾನು ರಿಸರ್ಚ್ ಮಾಡಕ್ಕದಲ್ರಿ. ಇದ್ರೊಳಗೆ ಫುಲ್ ನಡ್ದ ಸರ್.
ಇಲ್ಲಿನೂ ಅದೇ ವೆರೈಟಿ ಹಾಕ್ತೀರಿ?
ಸರ್, ಇಲ್ಲಿ ಬ್ಯಾರೆದ್ ಮಾಡಾಕ್ತೀನಿ ಸರ್. ಒಂದು ಈಗ ಹೊಸ ವರ ವರೈಟಿ ಬಂದದ ರೀ, ಪಡ್ಯಾಗಾವ್ದು ರೀ, P D N one double five zero six.
ಯಾವ್ದು? ಮನ್ಯಾಗ P D N one double five zero
ಹಾಂ ಇದು ಇನ್ನ ಏನು ಇದಕ್ಕೆ ಇದು ಬಿಡುಗಡೆ ಇದು ಮಹಾರಾಷ್ಟ್ರದ ಮಾಡ್ಯಾರ. ಈಗ ಅದು S N K one double three seven four sir.
ಈಗ ಬೆಳೆದ್ರೆ S N
S N K
ಇದು P D N
P D N one one five zero.
ಹಾಂ ಬರ್ಕೋರಿ ಚಿದಾನಂದ.
one triple five one one five double zero six
Five double zero six.
five double zero six. ಹಾಂ sir.
ಹೇಳಿ ಸರ್ ಇನ್ನೊಂದು.
ವ S N K one double three seven four sir.
ಅಲ್ಲಿ ಅಲ್ಲಿ ಆ ತೋಟದಾಗ
One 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 five
P D N.
double
double zero six. Net ಒಳಗೆ ಹಾಕಿ ನೋಡ್ರಿ, ಎಲ್ಲ ಬರ್ತದೆ ಸರ್, ಎಲ್ಲ.
ಈ ಇದು ಆಗಾಗ ಲಾಸ್ಟ್ ಎಂಟು ಗ್ಯಾಪ್ ಕೊಟ್ಟಿರ್ತೇವೆ, ನೀರು ಹೆಚ್ಚಾದ ನೀರು ಹೊರಗೆ ಹೋಗಾಕ.
ಮೂರು ಏರ್ವಾಲ್ ಬೋರ್ ಕೊಡ್ತಿರಲ್ಲ
ಹಾಂ,
ಇವ್ರಿಗೆ ಪೈಪ್ ಕೊಟ್ಟಾರ.
ಸರ್. ಏರ್ವಾಲ್ಗಳು ಹೆಂಗೆ ಗೊತ್ತೇನ್ರಿ, ಪ್ರತಿ ಒಂದೊಂದು ಎಕರೆಕ ಒಂದು ಏರ್ವಾಲ್ ಇಡ್ಬೇಕು. ಎಕರೆಗೆ ಒಂದು ಏರ್ವಾಲ್ ಇತ್ತು ತಿಳಿರಿ, ಅಲ್ಲಿ ತನಕ ಅದು ಕವರ್ ಮಾಡ್ತದೆ ಸರ್ ಹವಾ.
ಹೌದು,
ಇಲ್ಲಿ ಅಲ್ಲಿಗೆ ಇಟ್ರಂದ್ರೆ ಅದು ಹವಾ ಸರ್ಫೇಸ್ ಆಗಲ್ರಿ.
ಆಗಂಗಿಲ್ಲ.
ಮಿನಿಮಮ್ ಒಂದು ಎಕರೆಗೆ ಒಂದು ಏರ್ವಾಲ್ ಕುಂದಿರ್ಬೇಕು
ಇದು ಎಷ್ಟು ವರ್ಷ ಆದ್ಮೇಲೆ ಚೇಂಜ್ ಮಾಡ್ತೀವಿ?
ಸರ್. ನಂದು ಆಚೆ ಕಡೆ ಹತ್ತು ವರ್ಷ ಟಾರ್ಗೆಟ್ ಆದ್ರೆ ಇದು ಐದು ವರ್ಷದ ಮಾಡಾಕತ್ತೀನಿ. ನೂರ ಐವತ್ತು ಟನ್ ಬೆಳೆಯಬೇಕಂತ ಹೇಳಿದ್ರೆ ಇದ್ರೊಳಗೆ ಹನ್ನೆರಡು ತಿಂಗಳೊಳಗೆ ಇದು ಐದು ಫುಟಿಗೆ ಬಂದೇನು ಸರ್. ಏನು ಇದ್ರಾಗ ನೋಡ್ರಿ, ಬೆಳೆಯೋದು ನಾವು ಹಾಕೋದ್ರ ಮೇಲೆ ಸರ್, ನಾವು ಕೊಡೋದ್ರ ಮೇಲೆ ಅಲ್ಲ. ಕಬ್ಬು ತಯಾರಾಗಿದ್ದ ಬಿದ್ರಿನ ಜಾತಿಲಿ ಸರ್ ಅದು.
ಏ ನಾವು ನಿರ್ವಹಣೆ ನಿರ್ವ
ಇದಕ್ಕೆ ನಿರ್ವಹಣೆ ನಾವು ನೀರು ಕೊಟ್ಕೋತ ಅದು ಫಲವತ್ತಾದ ಗೊಬ್ಬರ ಕೊಟ್ರೆ ಸರ್, ನಲ್ವತ್ತು ವರ್ಷ ಬೆಳೆದವ್ರ ಇಪ್ಪತ್ತು ವರ್ಷ ಬೆಳೆದವ್ರ ಅದ ಇತಿಹಾಸ. ಬೆಳೆಯೋದು ಅಷ್ಟಲ್ರಿ ನಮ್ಮ
ಸರ್, ಗೊಬ್ ಗೊಬ್ಬರ ನೀವೇ ತಯಾರು ಮಾಡ್ತೀರೋ ಏನು ಸ್ವತಃ ಹೊರಗಿಂದ ತಂದು ಹಾಕ್ತೀರೋ ಗೊಬ್ಬರ?
ಏನು ಸರ್, ಗೊಬ್ಬರ ನಾವೇ ತಯಾರು ಮಾಡ್ಕೋತೀವಿ ಸರ್, ನಾವೇ ತಯಾರು ಮಾಡ್ಕೋತೀವಿ.
ಗೊಬ್ಬರ ನೀವೇ ತಯಾರು ಮಾಡ್ಕೋತೀರ?
ಹೊಳ್ಳಿ ಮತ್ತು ಕೋಳಿ ಗೊಬ್ಬರ ಇಟ್ಟ ಹೊರಗಿರ್ತಾರೆ
ಹಾಂ ರೀ.
ಈಗ ಇದು ನೀರು ಸಪ್ಲೈ ತೆರೆದ ಬಾವಿ ಏನು ಕೊಳವೆ ಬಾವಿ ಅದು?
ಸರ್. ತೆರೆದ ಬಾವಿನೂ ಅದ ಸರ್, ಕೊಳವೆ ಬಾವಿನೂ ಅದಾವ ಸರ್, ಎರಡೂ ಕೂಡ ಸಪ್ಲೈ ಅದಾವ.
ಹಾಂ,
ಯಾಕಂದ್ರೆ
ಅಲ್ಲ, ಈ ಕೊಳವೆ ಬಾವಿ ನೀರ ಡೈರೆಕ್ಟ್ ಬಿಡ್ತಿರೋ ಅಥವಾ ಒಂದು ಕಡೆ ಶೇಖರ್ ಶೇಖರಣೆ ಮಾಡಿ?
ಎಲ್ಲ ಫಿಲ್ಟರ್ ಫಿಲ್ಟರ್ ಮಾಡ್ಕೊಂಡು ಶೇಖರಣೆ ಮಾಡ್ಕೊಂಡು ಫಿಲ್ಟರ್ ಮಾಡ್ಕೊಂಡು ಬಿಡ್ತೇವೆ.
ಹಾಂ,
ಅದ್ರ ಪ್ರೆಷರ್ ಗೇಜ್ ಮೇಂಟೈನ್ ಆಗ್ಬೇಕಲ್ಲ ಸರ್.
ಅಲ್ಲ ಅಲ್ಲ, ಪ್ರೆಷರು ಆಯಿತು. ಆಮೇಲೆ ಡೈರೆಕ್ಟ್ ಬಿಡೋದ್ರಿಂದ ಅದ್ರಾಗಿಂದ ಇದು ಇದು
ಈಗ ಈಗ ಇದಕ್ಕೆ ಅಗೇಲಿ ಹತ್ತದ.
ಮಿನರಲ್ಸ್ ಇರ್ತಾವ.